8 ಅವರ್ ಡ್ಯೂಟಿ ಮಾಡಲೇಬೇಕು ಸರ್. ನಾವು ಮಾಡ್ತೀವಿ, ನಮ್ಮ ಜೊತೆಗೆ ಅವರು ಖಂಡಿಸ್ಬೇಕು ಸರ್. ಅವ್ರಿಗೆ 60,000 ಸಂಬಳ, ನಮ್ಗೆ 15,000 ಸಂಬಳ. ನಮ್ ಗಂಡ ಮಕ್ಕಳು ಬಿಟ್ಟು ನಾವು 15,000ಕ್ಕೆ ಮಾಡೋಕ್ಕಾಗಲ್ಲ ಸರ್. ಗಂಡ ಮಕ್ಕಳಿಗೆ 15,000ಕ್ಕೆ ದೊಡ್ಡವರು VC ಆಗಲಿ ರಿಜಿಸ್ಟರ್ ಆಗಲಿ ಅವರು ಮಾಡ್ತೀನಿ, ನಾನು ಹೆಂಡತಿ ಮಕ್ಳು ಸಾಕ್ಬೋದು ಅಂದ್ರೆ ನಾವು ಸಾಕಾಗುತ್ತೆ.
15 ಸಾವಿರಲ್ಲಿ ಏನೆಲ್ಲ ಮಾಡ್ಬೋದು ನಾವು?
ಅವ್ರ ಜೊತೆಗೆ ನಾವು ಮನಸ್ಸು, ಅವ್ರಿಗೂ ಹೆಂಡತಿ ಮಕ್ಳಿದ್ದಾರೆ, ನಮಗೂ ಗಂಡ ಮಕ್ಳಿದ್ದಾರೆ.
ಮಳೆ ಹನಿ ಅಂದೇ ಕೆಲಸ ಮಾಡ್ತೀವಿ.
ಅವ್ರಂಗೆ ನಮಗೂ 60,000 ಕೊಡ್ಲಿ, ನಾವು 10 ಅವರ್ ಡ್ಯೂಟಿ ಮಾಡ್ತೀವಿ ಸರ್. ಖಂಡಿತ ಅವರು ಮಾಡ್ಲಿ. ಅವ್ರು 8 ಅವರ್ ಡ್ಯೂಟಿ ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಮೇಲೆ ನಾವು ಕಾರ್ಮಿಕರು ಸರ್, ನಾವು ಅವ್ರಂಗೆ ಮನುಷ್ಯರು. ನಾವು ಗಂಡ ಮಕ್ಳು ಬಿಟ್ಟು ಬೆಳಗ್ಗೆನೆ ಬಂದಿರ್ತೀವಿ. ಅವ್ರು ಅರ್ಥ ಮಾಡ್ಕೋಬೇಕು. ಮನುಷ್ಯರು ಅಂದ್ರೆ ಎಲ್ಲ ಒಂದೇ, ಕಾರ್ಮಿಕರು ಅಂದ್ರೆ ಎಲ್ಲ ಒಂದೇ, ಡ್ಯೂಟಿ ಅಂದ್ರೆ ಎಲ್ಲ ಒಂದೇ. ಎಲ್ಲಾನು ಅವ್ರು ಹೇಳಿದ್ಮೇಲೆ ಅವ್ರು ಫಸ್ಟ್ ಪಾಲಿಸ್ಬೇಕು ಸರ್. ಅವ್ರು ಪಾಲಿಸ್ಬಿಟ್ಟು ನಮ್ಗೆ ಅಡಿಗೆವ್ರಿಗೆ ಹೇಳ್ಬೇಕು. ಅವರು ನಮ್ಗೆ ಹೇಳೋದಲ್ಲ ಸರ್.
ಅವ್ರ ಡ್ಯೂಟಿ ಮಾಡಲ್ಲ, ಅವ್ರಿಗೆ ಕರೆಕ್ಟ್ ಸಂಬಳ.
ಅವರೇ ಡ್ಯೂಟಿ ಮಾಡಿರಲ್ಲ ಸರ್. ಒಂದ್ ಸ್ವಿಚ್ ಹಾಕಕ್ಕೆಲ್ಲ 60,000 ಸಂಬಳ ಸರ್.
ನಾವು ಡ್ಯೂಟಿ ಮಾಡಲ್ಲ, ಸಂಬಳ ಇಲ್ಲ.
ಗೈಯವ್ರಿಗೆ 8 ಅವರ್ ಗೈಯವ್ರಿಗೆ ಯಾರಿಗೂ ಸಂಬಳ ಜಾಸ್ತಿ ಕೊಡ್ತಾ ಇಲ್ಲ ಸರ್ಕಾರ.
ಸರ್ಕಾರ ಜಾಸ್ತಿ ಟೈಮಿಂಗ್ ಜಾಸ್ತಿ ಮಾಡಿದೆ ಸರ್ಕಾರ.
ಹಾ ಸರ್, ಅದಕ್ಕೆ ನಮ್ಗೆ ಜಾಸ್ತಿ ಮಾಡ್ಲೇಬೇಕು ಸರ್.
ಅದನ್ನ ಮಾಡಕ್ಕಾಗಲ್ಲ ಸರ್.
ಏಪ್ರಿಲ್ ಇಂದ ಏನ್ ಜಾಸ್ತಿ ಆಗಿದೆ ಅದು ಕೊಡ್ಲೇಬೇಕಾ ಸರ್.
ಇವ್ರು ಕೊಡೋ 15,000ಕ್ಕೆ ಬೆಳಗ್ಗೆ ಸಂಜೆ ಗಂಟ ಮಾಡಕ್ಕಾಯ್ತದ ನಾವು?
ನಾವು 8 ಅವರ್ ಡ್ಯೂಟಿ ಬಿಟ್ಟು 10 ಅವರ್ ಡ್ಯೂಟಿ ಮಾಡೋಕ್ಕಾಗಲ್ಲ ಸರ್. ಅವ್ರು ಮಾಡ್ಲಿ ಮೇಲಧಿಕಾರಿಗಳು, ನಾವು ಮಾಡ್ತೀವಿ ಅವ್ರ ಜೊತೆಗೆ. ಅವ್ರಂಗೆ ನಮಗೂ ಜಾಸ್ತಿ ಸಂಬಳ ಕೊಡ್ಲಿ ಸರ್. 8 ಅವರ್ ಡ್ಯೂಟಿಗೆ ಯಾರು 15,000 ರೂಪಾಯಿ ಸಂಬಳ ಮಾಡೋಕ್ಕಾಗಲ್ಲ. ಅದು ಕನಿಷ್ಠ ಒಂದ್ ತಿಂಗಳಿಂದ ಮಾತ್ರ 15 ಆಗಿರೋದು ಸರ್. 7,000ದಿಂದ ಮಾಡಿದೀವಿ ನಾವು. ನಮ್ಮಂಗೆ ಮಾಡ್ಲಿ ಸರ್ ಅವ್ರುವೆ.